ನೋಡಿ ನೋಡಿ, ಮಂಗಳೂರಿನಲ್ಲಿ ಹುಲಿ ಡ್ಯಾನ್ಸ್.
ಟಾಟಾ ಮಾಡಿ, ಟಾಟಾ ಮಾಡಿ, ಟಾಟಾ ಮಾಡಿ. ಇದು ಇದರಲ್ಲಿ ಕಾಣ್ತದೆ. ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ,
ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಶಮೀರಿನವರಿಗೆ ಡಾಕ್ಟರ್ ಆಗಲಿ, ಮತ್ತೆಂತದೆ, ಮಿಲಿಟರಿ ಆಗಲಿ,
ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ಬೇಡ, ನೀವು ಕಸ್ಕೊಂತ ನೋಡ ಮೇಲೆ ಫೋನ್. ಹಾಂ, ಎಂತ ಬರೀ ಹೇಳಿ ಅಂಜಿಕೆ ಫೋನ್ ಕಸಿ.
ಹೇಳಿ. ಅಲ್ಲಿ
ನೋಡಿ.
ನೋಡಿ ಫ್ರೆಂಡ್ಸ್, ಅಜ್ಜನ ಮುಕುಳಿಯಲ್ಲಿ ನವಿಲು ಗಿರಿ ಬಂದಿದೆ. ಅಜ್ಜನ ಮುಕುಳಿ ನೋಡಿ, ಇವನು ಬಂದು ತುರುಕಿದ ನೋಡಿ, ಈಗ ಹೆಂಗುಂಟು ನೋಡಿ ನವಿಲುಗಿರಿ. So hello hi guys, welcome to the another Kannada blog video creator Sameer Kannada YouTube ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡುವ. ಪ್ಲೀಸ್ ಬಡವರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಂತ ನಮ್ಮ ಬ್ಲಾಗನ್ನು ಸ್ಟಾರ್ಟ್ ಮಾಡುವ ಬನ್ನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಂಗಡ್ಯಾಗ ಐದು ರೂಪಾಯ್ದು ಮುತ್ಕಿ ಕೂದಲ ತೊಗೊಂಡು ಎರಡು ಕಿಲೋಮೀಟ್ರ್ ಕೆಲಸದ ಜಾಗಕ್ಕೆ ನಡ್ಕೊಂತ ಹೋಗ್ಬೇಕು ನೋಡ್ರಿ. ಮಂಗಳೂರ ಫುಲ್ ಜಂಗಲ್, ಜಂಗಲ್ನ್ಯಾಗ ಇಳದು ನಡ್ಕೊಂತ ಹೊಂಟಿವಿ. ನಮ್ಮಪ್ಪಾರು ನಾನು ಫಾಲೋಗಾಯ್ತು ನಡ್ಕೊಂತ ಹೊಂಟಿದ್ವಿ. ಒಂದು ಬ್ರಿಡ್ಜ್ ನೋಡಿ ಇಲ್ಲಿ, ಹಳ್ಳ ನೋಡಿ ಯಾವ ಥರ ಉಂಟು. ನಮ್ಮನ್ನು ಕರ್ಕೊಂಡು ಹೋಗಾಕ ನಮ್ಮ ಮೇಸ್ತ್ರಿ ಫೋನ್ ಮಾಡಿದ್ವಿ, ಕಾರ್ ತೊಗೊಂಬರ್ತೀನಿ ಅಂತಂದ. ಕಾರ್ ತರಲಿಲ್ಲ ಅಂದ್ರೆ ಅವ್ನ ಮನಿತನ ನಾವು ನಡ್ಕೊಂತನ ಹೋಗ್ಬೇಕು. ಕಾರ್ ಬರ್ತೈತೆ ಅಂದನ, ಬರ್ರಿ ಹೋಗುವ, ಎಲ್ಲಿ ತನ ಬರ್ತ ನೋಡ್ತೀನಿ. ಕಾರ್ ಬರಲಿಲ್ಲ ಅಂದ್ರೆ ಪೂರಾ ನಡ್ಕೊಂತ ಹೋಗ್ಬೇಕು ಅವ್ನ ಮನಿತನ. ನಡೆದು ನಡೆದ ಅರ್ಧಂಬರ್ಧ ಸತ್ತು ಹೋಗ್ತೀವಿ ನಾವು. ಮತ್ತೆ ಹೋಗಿ ಕೆಲಸ ಮಾಡೋರಾಗ ತೇರೆ ಎಳಿತೈತೆ.
ಫೈನಲಿ ನಾವು ನಡ್ಕೊತ ಹೊಂಟಿದ್ವಿ. ಫೈನಲಿ ನಮಗೆ ನಮ್ಮ ಮೇಸ್ತ್ರಿ ಅಂದರೆ ಇಲ್ಲಿ ದಣಿ ಅಂತ ಹೇಳ್ತಾರೆ, ಅವರು ಕಾರ್ ತಗೊಂಡು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದುಬಿಟ್ರು. ಆದ್ರೂ ಒಂದು ಕಿಲೋಮೀಟ್ರ್ ನಾವು ನಡ್ಕೊತನೇ ಬಂದ್ವಿ. ಭಯಂಕರ ಕಾಲೆಲ್ಲ ನೋವಾಕತ್ತಿದ್ವು. ಆದರೂ ಫೋನ್ ಹಚ್ಚಿದ್ವಿ, ಮತ್ತೆ ಬರ್ತೀನಿರು ನೀವು ಮುಂದೆ ಬನ್ನಿ ಅಂತ ಹೇಳಿದರು. ಫೈನಲಿ ನಮ್ಮ ಕೆಲಸದ ಹತ್ರ ಬಂದ್ವಿ ನಾವು. ಇಲ್ಲಿ ನೋಡ್ಬೋದು ಪ್ಯಾಂಟ್ ಕಳೆದು ನಿಂತೇನೆ, ಅವನು ಕೆಲಸಗಾರನೇ, ನಮ್ಮೊಟ್ಟಿಗೆ ಕೆಲಸ ಮಾಡ್ತಾನೆ ಅವನು ಸಹ. ನೋಡಿ ಕೆಲಸದ ಡ್ರೆಸ್ ಒಳಗೆ ಹಿಂಗತ್ತರ ಇದ್ದವ ಹಿಂಗತ್ತರ.
ಗಾಡಿಗೆ ಐವತ್ತು ಬುಟ್ಟಿ ಉಸುಗು ಲೋಡ್ ಮಾಡಿದ್ವಿ. ಕಿಚ್ಚು ನಂಗೆ ರೆಡಿಯಾಗಿ ನೋಡಿ ನಮ್ಮ ಮೇಸ್ತ್ರಿ ಗಾಡಿ ಲೋಡ್ ಆಗಿದೆ ನೋಡಿ. ಈಗ ಬುಟ್ಟಿ ಗುಟ್ಟು ಎಲ್ಲ ಒಂದು ಲೋಡ್ ಮಾಡಿದ್ವಿ. ಬನ್ನಿ ಈಗ ಸಿಮೆಂಟ್.
ಗಾಡಿ ಸಿಮೆಂಟ್ ಗಿಮೆಂಟ್ ಎಲ್ಲ ಲೋಡ್ ಮಾಡಿ ಈಗ ಮಣ್ಣು ಕಡೆ ಆಗ್ತ ನೋಡ್ರಿ ನಮ್ಮ ಮುದುಕ್ ಮೇಸ್ತ್ರಿ. ಈ ಮಣ್ಣು ತೊಗೊಂಡೋಗಿ ಸೀದಾ ಒಳಗೆ ಹಾಕ್ಬೇಕಂತೆ. ಬನ್ನಿ ಮತ್ತೆ ತೋರಿಸ್. ಬಡವರನ್ನು ನೋಡಿದರೆ ನಿಮಗೆ ಏನಾದರೂ ಸ್ವಲ್ಪ ಕರುಣೆ ಗಿರುಣೆ ಇದ್ದರೆ ಪ್ಲೀಸ್ ಬಡವರ ಮಕ್ಕಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬೇಗ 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 ಅಣ್ಣ, ಬೇಗ ಬೇಗ ಬೇಗ.
ಎರಡು ಸಾವಿರದ ಇಪ್ಪತ್ತಾರರ ಹೊಸ ಯೂಟ್ಯೂಬರ್ ನಾನೇ. <laughs> ಪ್ಲೀಸ್ ಬಡವರ ಮಕ್ಕಳಿಗೆ ಸಪೋರ್ಟ್ ಮಾಡಿ, like and subscribe, share and ಮಾಡ್ಕೊಳ್ಳಿ.
ಮೊನ್ನೆ ಇಷ್ಟಕ್ಕೊಂದ ಬ್ಲಾಕ್ ಇದಾವಲ್ಲ ಇವು ಕಾಣ್ತಾವಲ್ಲ, ಇವನ್ನೆಲ್ಲ ನಾನೊಬ್ಬನೇ ಇಳಿಸಿದ್ದೀನಿ, ಒಬ್ಬನೇ. ಭಾಳ ಕಷ್ಟ ಆಯ್ತು, ಆದರೂ ಇಳಿಸಿದೆ, ಅವನು ಬಿಡಲಿಲ್ಲ. ಹಲೋ ಗೈಸ್, ನಾ ಇಲ್ಲಿ ಹುಚ್ಚು ಒಯ್ಯಕ್ಕೆ ಬಂದಿದ್ದೆ. ಹಾಂ, ಇಲ್ಲಿದಾವ ಬರ್ರಿ ಇಲ್ಲಿ ಮೆಣ್ಸಿನ್ಕಾಯಿ. ಇವು ಮೆಣ್ಸಿನ್ಕಾಯಿ ಇದಾವಲ್ಲ, ತಿಂದು ಬಿಟ್ರೆ ಹಾ ಹಾ ಹಾ, ಇವು ತಿಂದು ಬಿಟ್ರೆ ಕಲಾಸ್, ಮುಕ್ಕುಳಿ ಇವ್ರದ್ದು ಹನ್ನೆರಡು ಆಗಿಬಿಡ್ತೈತೆ ನೋಡ್ರಿ. ಭಾಳ ಡೇಂಜರ್ ಮೆಣ್ಸಿನ್ಕಾಯಿ ಇದಾವೆ ಇವು. ಇದ್ರ ಗಿಡ ಇಲ್ಲಿ ಉಂಟು ಮೆಣ್ಸಿನ್ಕಾಯಿ. ಈಗ ಇವು ಲವಂಗ ಮೆಣ್ಸಿನ್ಕಾಯಿ ಅಂತ ಹೇಳ್ತಾರಲ್ಲ ಅಂತ ನೋಡ್ಬೋದು, ಲವಂಗ ಮೆಣ್ಸಿನ್ಕಾಯಿ ಭಾಳ ಡೇಂಜರ್ ಇದು. ತಿಂದರೆ ಅಬ್ಬಬ್ಬ ನೋಡಿ ಭಾಳ ಡೇಂಜರ್ ಇದು.
ನಮಸ್ಕಾರ ದೇವರು. ಈಗ ಮಂಗಳೂರಿನಲ್ಲಿ ಚಹಾ ಕುಡಿಯುವ ಟೈಮು ಹತ್ತುವರೆಗೆ ಚಹಾ ಕುಡಿತೀವಿ. ಲಾಸ್ಟ್ ಬುಟ್ಟಿ ಹೋಯ್ತು. ಚಹಾ ಕುಡಿದು ಅಂದರೆ ಚಹಾ ಅಂದ್ರೆ ಚಹಾ ಇಲ್ಲ, ಏನರ ತಿನ್ನಕ್ಕೆ ತಂದಿರ್ತೇವೆ, ತಿಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಮತ್ತೆ ಒಳ್ಳೆ ಒಂದು ಗಂಟೆಗೆ ಊಟಕ್ಕೆ ಬಿಡ್ತೀವಿ. ಈಗ ಚಹಾ ಕುಡಿ ನಡ್ರಿ, ಮತ್ತೆ ಬೇಗ ಹೇಳಬೇಕಲ್ಲ. ಬಂದ್ವಿ, ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಬರ್ರಿ.
ನೋಡಿ ತುಂಬ್ತಾ ಇದ್ದಾರೆ ನಮ್ಮ ಮೇಸ್ತ್ರಿ.
ಸಾಧಾರಣ ಈಗ ಎಪ್ಪತ್ತೆಂಬತ್ತು ಬುಟ್ಟಿ ಮಣ್ಣು ಹೋತ್ರಿ, ಆದರೂ ಒಂದೊಂದು ತುಂಬ ಹೊಲ್ತದು. ಎಂತಾದ್ರ ಗುಂಡಿರ್ಬೇಕು ಮಾರ್ರೆ. ಯಾಕ್ರಿ ಮೇಸ್ತ್ರಿ?
ಎಪ್ಪತ್ತೆರಡು ವಯಸ್ಸು ನೋಡ್ರಿ, ಇನ್ನೂ ಹೆಂಗೆ ಅದನ್ನ ಕೆಲಸ ಹೆಂಗೆ ಮಾಡ್ತಾನೆ ಅಂದ್ ಪಿಕ್ಕಾಸಿ ಹಾಕಿ ಮಸ್ತ್ ಚಿಲಕ್ ಪುಲಕ್ ಮಾಡ್ತಾನೆ ನೋಡ್ರಿ ಹೆಂಗೆ ತೋರ್ಸು ಮಕ್ಕ ತೋರ್ಸೋರಿಗೆ ಕೈ ಮಾಡಿ ಹಿಂಗೆ ಭಾರಿ ಒಳ್ಳೆ ಕೆಲಸ ಮಾಡ್ತಾರೆ.
ನಮ್ಮ ಚೇರ್ ನೋಡಿ ಯಾವ ಥರ ಉಂಟು, ಚಲಿಕೆ ಮೇಲೇ ಚೇರ್ ಮಾಡ್ಕೊಂಡು ಕೂತಿದ್ದೀವಿ.
ಯಾವ ಥರ ಉಂಟು? ಪ್ಲೀಸ್ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಚಿಕ್ಕ ನಾನೊಬ್ಬ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿಕ್ಕ ಬ್ಲಾಗರ್ ಆಗಿದ್ದೀನಿ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾನು ಮುಂದೆ ಬರಬೇಕು. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು. ಪ್ಲೀಸ್ ಚಿಕ್ಕ ಬಡವರು ಬ್ಲಾಗನ್ನು ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ creator Sameer Kannada YouTube channel subscribe ಮಾಡ್ಕೊಳ್ಳಿ. ಇದು ನೋಡಿ ನೋಡಿ ನೋಡಿ.
ಯಾವ ಥರ ಎತ್ತಿದ್ರು ಹೇಗಿತ್ತು ಕಾಮಿಡಿ. ಬರ್ರಿ, ಈಗ ಮಂಗಳೂರಿನಲ್ಲಿ ಊಟಕ್ಕೆ ಬಿಡುವ ಸಮಯ ಒಂದು ಗಂಟೆ ಆಯಿತು. ಊಟ ಮಾಡೋಣ. ಕೈಕಾಲು ಮಾರಿ ತಕ್ಕೊಳ್ಳುವ ನೋಡಿ, ತೊಳಿತಾ ಇದ್ದಾರೆ. ನಾವು ತೊಳೆಯುವ, ತೊಳ್ಕೊಂಡು ಊಟ ಮಾಡುವ, ಏನಂತೀರಾ?
One hour later.
ಕೆಲಸದ ಟೈಮ್ ಆಯಿತು, ಬರ್ರಿ ಕೆಲಸ ಮಾಡೋಣ. ನೋಡ್ರಿ, ನಮ್ಮ ಮೇಸ್ತ್ರಿ ಹೋಗಿ ಕೆಲಸ ಮಾಡತ್ತಾನ ಅಲ್ಲಿ. ನೋಡ್ರಿ, ಇಲ್ಲಿ ಬಂದು ನಿಂತಾನ ಆಲ್ರೆಡಿ. ಬಾಹುಬಲಿ ಆಗಲೇ ಒಬ್ಬ ನಿಂತಿದ್ನಲ್ಲ. ಬರ್ರಿ, ಕೆಲಸ ಸ್ಟಾರ್ಟ್ ಮಾಡುವ. ನಾವು ಜನ ಇರಲಿಲ್ಲ, ಕೆಲಸ ಮಾಡಕ್ಕೆ ಮನ್ಸು ಕೆಟ್ಟ ಬ್ಯಾಸರ ಎಲ್ಲ ಗುಂಡಿ ಗುಂಡಿ ಒಂಟಿನ. ಕೆಲಸ ಜನ ಇರ್ಬೇಕು, ಜನ ಇದ್ರೆ ಕೆಲಸ ಮಾಡಕ್ಕೆ ಚಲೋ ಆಕೈತಿ, ಹೌದಿಲ್ರಿ? ಪ್ಲೀಸ್ ಬಡವನ ಬ್ಲಾಗ್ ನಿಮಗೆ ಇಷ್ಟ ಆಗಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕ್ರಿಯೇಟರ್ ಸಮೀರ್ ಯೂಟ್ಯೂಬ್ ಚಾನಲನ್ನು ಟ್ರೆಂಡಲ್ಲಿ ತೊಗೊಂಬನ್ನಿ. ಬರ್ರಿ, ಇಲ್ಲೊಂದು ನಾಲ್ಕು ಜನ ಏನು ಮಾಡತ್ತಾರೆ ನೋಡಿ. ನಮ್ಮದು ಮೇಸ್ತ್ರಿ ಪಿಕಾಸಿ ಹಾಕತ್ತಾರೆ ನೋಡ್ರಿ.
ಏನು ಮೇಲೆ ಈಗ ನೋಡಿ,
ಟಾಟಾ ಮಾಡಿ, ಟಾಟಾ ಮಾಡಿ, ಟಾಟಾ ಮಾಡಿ.
ಟಾಟ ಸಹ ಮಾಡುದಿಲ್ಲ, ಪಾಠ ಸಹ ಮಾಡುದಿಲ್ಲ.
ಇದು ಇದರಲ್ಲಿ ಕಾಣ್ತದೆ.
ಆಗ್ತದೆ.
ಹಾಂ,
ಈಗ ಈಗ ನಾನು
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅನ್ನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸರಿ, ನೀ ಎಂತ ನಿಮ್ಮ ಮೇಸ್ತ್ರಿ ಅಂತ ಹೇಳ್ತಾನೆ ನೀ.
ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಶಮೀರಣ್ಣನವರಿಗೆ.
ಹಾಂ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡಾಕ್ಟರ್ ಆಗಲಿ, ಮತ್ತೆಂತ ಹೇಳುದು, ಮಿಲಿಟರಿ ಆಗಲಿ.
ಡಾಕ್ಟ್ರ್ ಬೇಡ, ಇವಾಗ ಕಸ್ಬಂತ ನೋಡ ಮೇಲೆ ಫೋನ್. ಹಾಂ.
ಎಂತ ಮರಿ ನೀನು?
ಬರ್ಪ್ಲೆ ಎಂತ ಹೇಳಿ.
ಆ ಹೇಳಿ ಕಾಲ ಅಂಜಿಕೆ ಫೋನ್ ಕಸಿದೋಗಿದ್ದಾನೆ.
ಅಲ್ಲಿ ಗಿಟ್ಟು ಕಲಿಸಾರದು.
ನೋಡ ಅಲ್ಲಿ ನೋಡಿ.
ಅಲ್ಲಿ ಕಳಿಸಿರ ಬಂತ ಸರ್ಪ್ರೈಸ್ ಆಯ್ತಾ?
ಅದನ್ನೆಲ್ಲ ಮುಗಿಸಿ ಇಲ್ಲಿ ನೋಡಿ ಬಾಹುಬಲಿ ಏನೋ ಮಾಡೋದು. ಆಗಲೇ ಅವನು ಎತ್ತಿದ್ನಲ್ಲ.
ಲೈವ್ ಲೈವ್
ಆಗ ಎಷ್ಟಕ್ಕೊಂದು ಮಣ್ಣು ಬಂತಲ್ಲ, ಎಲ್ಲ ಇಲ್ಲೇ ಐತೆ ನೋಡಿ ರಾಶಿ. ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಾಗತ್ತೆ ನೋಡಿ ನಾವು.
ಇಲ್ಲ ಇಲ್ಲ,
ಹಾಕ್ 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 ಹಿಂದೆ ಹಾಕ್
ಹೊಡೆದು ಹೊಡಿತೇನೆ, ಯಾವ ಸಹ ಕೇಳಬಾರದು, ಕೇಸ್ ಮಾಡಬಾರದು.
ಹಾಕ್ ಹಾಕ್. ಇಲ್ಲ ಇಲ್ಲ ಮಾಡೋದಿಲ್ಲ. ಹಾಕ್ ಹಾಕ್ ಹಾಕ್. ಇಲ್ಲೊಂಚೂರು ಫನ್ ಮೂಮೆಂಟ್ಸ್ ಮುಗಿಸ್ಕೊಂಡು ನಾವು ಹೊಂಟ್ವಿ ಒಂದು ಕಡೆ ಮತ್ತೆ ನಮ್ಮ ಕೆಲಸದ ಕಡೆ. ಅಲ್ಲಿ ನಾನು ನಮ್ಮ ಮೇಸ್ತ್ರಿ ಇಬ್ಬರೇ ಮಣ್ಣು ತಗ ತೆಗೆದ ಮ್ಯಾಲೆ ಲೆವೆಲ್ ಮಾಡ್ಕೊಂಡು ಹಾಕೊಂಡು ಹೋಗಿದ್ದೀನಿ. ಅವ್ನು ಪಿಕಾಸಿ ಹಾಕಾಕತ್ತಿದ್ದ, ಅದಕ್ಕೆ ನಾನು ಅಲ್ಲಿ ಹೋಗಿದ್ದೆ. ನೋಡಿ ನಿಂತಿದ್ದಾನೆ ರೆಡಿ ಮಾಡಿ ಪುಟ್ಟಿ ಎಲ್ಲ ತುಂಬಿಟ್ಟನ. ಇದಕ್ಕೆಲ್ಲ ಮಣ್ಣು ಹಾಕ್ಬೇಕು ನೋಡಿ. ನೋಡ್ಬೋದು ಇಲ್ಲಿ ನಮ್ಮ ಮೇಸ್ತ್ರಿ ಹುಲಿ ಡ್ಯಾನ್ಸ್ ಮಾಡ್ತಾರೆ ಮಂಗಳೂರಲ್ಲಿ. ನೋಡಿ ನೋಡಿ ಮಂಗಳೂರಿನಲ್ಲಿ ಹುಲಿ ಡ್ಯಾನ್ಸ್. ನೋಡಿದ್ರಲ್ಲ ಯಾವ ಥರ ಮಂಗಳೂರಲ್ಲಿ ಹುಲಿ ಡ್ಯಾನ್ಸ್ ಹೀಗೆ ಮಾಡ್ತಾರೆ. ಹಲೋ ಗೈಸ್, ಇದನ್ನ ಬೆಳಗ್ಗೆ ತಂದಿದ್ದು ಜೀರಾ ಸೋಡಾ, ಅರ್ಧ ಕುಡ್ದು ಅರ್ಧ ಹಂಗೆ ಇಟ್ಟಿದ್ವಿ. ಈಗ ನಾಲ್ಕು ಗಂಟೆ ಆಗೈತಿ. ಈಗ ಕುಡಿಯೋಣ ಬರ್ರಿ. ಸೋಡಾ ಸೋಡಾ ಭಾಳ ಬಿಸಿ ಐತಿ, ಸುಡ್ತೈತಿ. ಸುಡ್ತೈತಿ. ಟೈಮು ನಾಲ್ಕೂವರೆ. ಕೆಲಸ ಮಾಡಿ ನಿಂತಿದ್ದೀವಿ, ಇಲ್ಲ ಕುಂತಿಲ್ಲ, ಕೆಲಸ ಮಾಡಾಕತ್ತೀವಿ. ನೋಡಿ ನಮ್ಮ ಮೇಸ್ತ್ರಿ ಅಲ್ಲಿ ಅಡ್ಡೋದಾಯ್ತು. ಇದು ಎಲ್ಲ ನೋಡಿ ಬೆಳಿಗ್ಗೆ ಹೆಂಗಿತ್ತು, ಎಲ್ಲ ಲೆವೆಲ್ ಮಾಡಿಬಿಟ್ಟಿದ್ವಿ ನೋಡಿ ಹೇಗಿತ್ತು. ನಮ್ಮ ಮೇಸ್ತ್ರಿ ನೋಡಿ ಈಗ ಇಲ್ಲಿ ಹೆಡ್ ಹಾಕತ್ತಾನ. ಹಡ್ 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 ಹಾಕತ್ತಾನ. ಇದನ್ನು ಕೂಡ ಪೂರ ನಾವೇ ನಿನ್ನೆ ಮೊನ್ನೆ ಮಣ್ಣು ಹಾಕಿ ಚಿಲಕ್ ಪಲಕ್ ಲೆವೆಲ್ ಮಾಡಿತ್ತು. ಸೊ ಅಲ್ಲ ಗೈಸ್, ನಮ್ಮ ಟೈಮ್ ಆಗೋದ್ರಾಗನ ಮತ್ತೆ ಗಾಡಿ ಕಳಿಸ್ಕೊಟ್ಟು ನೋಡ್ರಿ ಪುಣ್ಯಾತ್ಮ ಅವನು ನಡಾರ. ಟೈಮ್ ಆಗೋದ್ರಾಗನ ಮತ್ತೊಂದು ಐವತ್ತು ಬಿಟ್ಟು ಜಲ್ದಿ ಕಡಿ ಏರ್ಕೊಂಬ ಅಂತ ಕಳ್ಸಾಕತ್ತಾರ. ನಮಗ್ ಸಾಕಾಗೋದು ಮಾರ್ರೆ ಅವನು ಅವ್ನು ನಡಾರ. ಏನ್ ಮಾಡೋಣ ನಮ್ಮ ಪ್ರಾಬ್ಲಮ್ಮು ನೋಡ್ರಿ. ಇಲ್ಲಿ ಲಡ್ಡು ಮತ್ತೆ ಇಲ್ಲಿ ಕುಂತಾನ, ಅಲ್ಲೊಬ್ಬ ಹಿಂದೆ ಬಗ್ಗಿ ನಿಂತಾನ. ಮೂರು ನಾಲ್ಕು ಜನ ಹೊಂಟಿವ್ರಿ. ಟೈಮ್ ಆದ್ಮ್ಯಾಗ ಕಳಿಸ್ತಾನ ಅವ್ನು. ಸೊ ಹಲೋ ಗೈಸ್, ನಾವೀಗ ಗೂಡ್ಸ್ ಗಾಡಿ ಬಿಟ್ಟು ಕೆಟ್ಟ ಮತ್ತೆ ಟಿಪ್ಪರ್ನಾಗ ಹೊಂಟಿವ್ ನೋಡ್ರಿ. ಹಾ ನೋಡ್ಬೋದು ಯಾವ ತರ ಹೊಂಟಿದ್ವಿ ಮುಂದೆ.
ಅಲ್ಲದ ನೋಡ್ರಿ, ಕಡಿ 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 ನೋಡಿ ಫ್ರೆಂಡ್ಸ್, ಅಜ್ಜನ ಮುಕುಳಿಯಲ್ಲಿ ನವಿಲು ಗಿರಿ ಬಂದಿದೆ. ಅಜ್ಜನ ಮುಕುಳಿ ನೋಡಿ, ಇವನು ಬಂದು ತುರುಕಿದ ನೋಡಿ. ಈಗ ಹೆಂಗ್ ಉಂಟು ನೋಡಿ ನವಿಲುಗಿರಿ. ಹೆಂಗ ಅನಿಸ್ತಾ ಇದೆ ನಮ್ಮ ನವಿಲುಗಿರಿ ನೋಡಿ, ಹೆಂಗ್ ನಿಗಿರಿ ನಿಂತಿದೆ ನವಿಲುಗಿರಿ ನೋಡಿ. ಫ್ರೆಂಡ್ಸ್, ಗಾಡಿ ಲೋಡ್ ಆಯ್ತು. ಈಗ ನಾವು ಹೊಂಟಿವಿ ನವಿಲುಗೇರಿ ತಗೊಂಡು ಕೆಲಸ ಮುಗಿಸಿ. Tata bye bye see you. ಈ ವಿಡಿಯೋ ಇಷ್ಟ ಆಗಿದ್ರೆ like and share and subscribe ಮಾಡ್ಕೊಳ್ಳಿ. ಇಲ್ಲಿ ಕುಂತಾನಲ್ಲ ಬಾಹುಬಲಿ ಕಾಮಿಡಿ, ಆಗ ಎತ್ತಿದ್ನಲ್ಲ ಪ್ರತಾಪನ, ಅವನೇ ಇವನು. ಈ ವಿಡಿಯೋ ಏನ್ರ ಸ್ವಲ್ಪ ಇಷ್ಟ ಆಗಕತ್ತಿದ್ರ ಕ್ರಿಯೇಟರ್ ಸಮೀರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫನ್ನಿ ಅನಿಸಿದ್ರೆ ಕಮೆಂಟ್ ಹಾಕಿ. ಮತ್ತೆ ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.